ಈಗ ರಾಜ್ಯ ಸರ್ಕಾರ ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಕೊಡ್ತಾ ಇದೆ ಅಲ್ವಾ? ಕೇಂದ್ರ ಸರ್ಕಾರ ಕೂಡ ಮುನ್ನೂರು ಯೂನಿಟ್ ಕರೆಂಟ್ ಫ್ರೀನ ಕೊಡ್ಲಿಕ್ಕೆ ಮುಂದಾಗ್ತಾ ಇದೆ. ಏನಿದು, ಸದನದಲ್ಲೂ ಕೂಡ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತು, ಅದ್ರ ಬಗ್ಗೆ ನೀವು ತಿಳ್ಕೊಂಡಿರಿ ಅಂತ ಹೇಳ್ತೀನಿ. ಸೊ ಬಿಜೆಪಿ ಪಕ್ಷದ ಶಾಸಕರಾಗಿರುವಂತ ಸಿದ್ದು ಸೌದಿರ್ ಅವರು ಕೇಳ್ತಾರೆ ಕಾಂಗ್ರೆಸ್ನವರಿಗೆ, ನೀವು ಗೆಲ್ಲೋಕ್ಕಿಂತ ಮುಂಚೆ ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಅಂತ ಹೇಳ್ಬಿಟ್ಟು ಗೆದ್ದಾದ್ಮೇಲೆ ಇನ್ನೂರು ಯೂನಿಟ್ ವರೆಗೆ ಒಂದು ವರ್ಷದ ಸರಾಸರಿಗೆ ಹತ್ತು ಯೂನಿಟ್ ಅನ್ನ ಸೇರಿಸ್ಕೊಡ್ತಾ ಇದ್ರಲ್ಲ, ಕೆರೆ ನೀರನ್ನ ಕೆರೆಗೆ ಚೆಲ್ಲಿದ್ದೀರಾ ಅಂತಂದು. ಆಗ ಇದರ ಸಚಿವರಾಗಿರುವಂತ ಕೆ ಜೆ ಜಾರ್ಜ್ ಅವರು ಹೇಳ್ತಾರೆ, ಸರಿ ನಾವೇನೋ ಮಾಡಿದ್ವಿ, ಅಟ್ಲೀಸ್ಟ್ ಜೀರೋ ಬಿಲ್ ಅನ್ನಾದ್ರೂ ಕೊಟ್ಟಿದೀವಿ, ನೀವೇನು ಬಜೆಟ್ ನಲ್ಲಿ ಮುನ್ನೂರು ಯೂನಿಟ್ ಕರೆಂಟ್ ಫ್ರೀ ಅಂತ ಹೇಳ್ತಾರೆ, ಅದೇಲ್ ಕರೆಂಟ್ ಫ್ರೀ ಆಗುತ್ತೆ? ಅದು ಚಾವಣಿಯ ಮೇಲೆ, ಅಂದ್ರೆ ಮನೆಯ ಚಾವಣಿಯ ಮೇಲೆ ಸೋಲಾರ್ ರೂಫ್ ಟಾಪ್ ಗಳನ್ನ ಹಾಕಿಸ್ಕೋಬೇಕು, ಅದು ಕೂಡ ಹಣ ಕಟ್ಟಿ ಸಬ್ಸಿಡಿ ಅಷ್ಟೇ ಕೊಡ್ತೀರಾ ನೀವು ಫಾರ್ಟಿ ಪರ್ಸೆಂಟ್ ಅಂತ. ಸೊ ಇದನ್ ಬಿಟ್ಟಾಕಣ ಚರ್ಚೆನ, ಏನಿದು ರೂಫ್ ಟಾಪ್ ಅಂತ ಕೆಲವೊಬ್ರಿಗೆ ಹೇಳ್ಬಿಡ್ತೀನಿ ಗೊತ್ತಿಲ್ಲ ಅನ್ನೋರಿಗೆ. ಸೊ ನಿಮ್ಮ ಮನೆಯ ಚಾವಣಿಯ ಮೇಲೆ ರೂಫ್ ಟಾಪ್ ಅನ್ನ ಹಾಕ್ತಾರೆ, ಸೂರ್ಯನ ಶಾಖದಿಂದ ನೀವು ಕರೆಂಟ್ ಅನ್ನ ಉತ್ಪಾದನೆ ಮಾಡಬಹುದು. ಒಂದ್ ಕಿಲೋಮೀಟರ್ ಹಾಕ್ಸ್ತೀರಾ ಅಂತಂದ್ರೆ ನಿಮಗೆ ಎಪ್ಪತ್ ಸಾವಿರದಿಂದ ಎಂಬತ್ ಸಾವಿರ ಹಣ ಖರ್ಚಾಗುತ್ತೆ. ಅದ್ರಲ್ಲಿ ನಲ್ವತ್ ಪರ್ಸೆಂಟ್ ಅಷ್ಟೇ ಸರ್ಕಾರ ಕೊಡೋದು, ಅಂದ್ರೆ ಮೂವತ್ ಸಾವಿರ ರೂಪಾಯಿ ಕೊಡುತ್ತೆ ನಿಮ್ಗೆ. ಎರಡ್ ಕಿಲೋಮೀಟರ್ ಹಾಕ್ಸ್ತೀರಾ ಅಂದ್ರೆ ಇನ್ನೂರು ಯೂನಿಟ್ ಅರ್ನ್ ಮಾಡಬಹುದು. ಅದರಿಂದ ನಿಮ್ಗೆ ಒಂದೂವರೆ ಲಕ್ಷದಿಂದ ಒಂದ್ ಲಕ್ಷದ ಎಂಬತ್ ಸಾವಿರ ತನಕ ಹಣ ಬರುತ್ತೆ ಅನ್ಕೊಳ್ತೀನಿ. ಎಂಬತ್ ಸಾವಿರ ನಿಮ್ಗೆ ಸರ್ಕಾರ ಸಬ್ಸಿಡಿ ಕೊಡುತ್ತೆ. ಇನ್ನ ಮೂರ್ ಕಿಲೋಮೀಟರ್ ಹಾಕ್ಸಿದ್ರೆ ಮುನ್ನೂರು ಯೂನಿಟ್ ನೀವು ಉತ್ಪಾದನೆಯನ್ನ ಮಾಡಬಹುದಾಗಿರುತ್ತೆ. ಸೊ ಅದಕ್ಕೆ ಸರ್ಕಾರ ಬಂದ್ಬಿಟ್ಟು ಎರಡೂವರೆ ಲಕ್ಷದಿಂದ ಹಣ ಖರ್ಚಾಗುತ್ತೆ, ಅದಕ್ಕೂ ಫಾರ್ಟಿ ಪರ್ಸೆಂಟ್ ಹಣ ಏನೋ ಕೊಡುತ್ತೆ. ಸೊ ಇದಕ್ಕೆ ನೀವು ಆನ್ಲೈನ್ ಅಲ್ಲೇ ಅಪ್ಲೈ ಮಾಡಬೇಕು. ಪ್ರಧಾನಮಂತ್ರಿ ಸೂರ್ಯ ಘರ್ ಯೋಜನೆ ಅಂತ. ಇನ್ನು ಮುನ್ನೂರು ಯೂನಿಟ್ ತಗೊಂಡು ನೂರು ಯೂನಿಟ್ ಬಳಕೆ ಮಾಡಿ ಇನ್ನೂರು ಯೂನಿಟ್ ಉಳಿದಿದೆ ಅಂತ ಅದನ್ನ ನೀವು ಮಾರಬಹುದಂತೆ ವಿದ್ಯುತ್ ವಿತರಕರಿಗೆ. ಸೊ.